ಹಾಗೆ ಬಳಗುತ್ತಿರುವುದು ಸದನ ನಿಂತ ನೆರವಿಕ ಎಲ್ಲ ಸಾಗೆ ಬಳಗುತ್ತಿರುವುದು ಕಲ್ಯಾಣ ಮಾಡಿದಿಯಪ್ಪ ಕಲಾ ಕಲ ಬುದಿ ಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಕಲ್ಯಾಣ ಮಾಡಿದಿಯಪ್ಪ ಕಲ ಬುದಿ ಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಬಳಲಿ ಬಂದ ಬಂಜೆಳಿ ಭಾಗ್ಯದಾಕನು ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನು ಚಲುವ ಮಕ್ಕಳನ್ನು ಕೊಟ್ಟು ಸಂತೈಪನ ಶದಣ ಚಲುವ ಮಕ್ಕಳನ್ನು ಕೊಟ್ಟು ಸಂತೈಫನು ಎಂತ ಶಕ್ತಿಯಪ್ಪ ಶದನ ಬಸವಣ್ಣಿ ಇಂಥ ನೆಲವೆ ಕಳೆದ ಶದನ ನಿಂತ ನೆಲವೆ ಸಾಗಿ ಿರುವುದು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಸಿ ಬಂದ ಭಕ್ತರಿಗೆ ಪ್ರಸಾದವನು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನೃತ್ಯ ಬಸಿ ಬಂದ ಭಕ್ತರಿಗೆ ಪ್ರಸಾದವನು ಕೈಯವ್ ಡಿ ಬೇಡವರಿಗೆ ಮಾದನಿಯಾನಿ